ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋನು ಬರ್ರಿ. ಇವತ್ತು ರವಿವಾರ ಬೆಳಿಗ್ಗೆ ಟೈಮ್ ಎಂಟೂವರೆ ಆಗೈತೆ ನೋಡ್ರಿ. ಇವಾಗ ಲಾಗ್ ಸ್ಟಾರ್ಟ್ ಮಾಡಾಕತ್ತಿದ್ದು. ಲಾಗ್ ಇಷ್ಟ ಆಕತ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡೆ ಸಪೋರ್ಟ್ ಮಾಡಿರಿ. ಈಗ ಬೆಳಿಗ್ಗೆ ಟೈಮ್ ಎಂಟೂವರೆ ಆಗೈತ್ರಿ. ಇನ್ನು ನಾಷ್ಟಕ್ಕೆ ರೆಡಿ ಮಾಡ್ಬೇಕು ನೋಡ್ರಿ. ನಮ್ಮ ಮನೆಯವರು ಹೊರಗಡೆ ಹೋಗ್ಯಾರ, ಅಂದ್ರೆ ಸ್ವಲ್ಪ ಕೆಲಸನೂ ಐತಿ ಮತ್ತು ಸ್ವಲ್ಪ ಕಾಯಿಪಲ್ಯನೂ ತೊಗೊಂಡು ಬಾ ಅಂತ ಹೇಳಿದೀನಿ. ತನಗಿದ್ರೆ ದೋಸೆ ಸಂಗಟ ಬಟಾಟಿ ಪಲ್ಯ ಇದ್ರೇ ಅದು ಇಷ್ಟ ಆಗುತ್ತೆ ರೀ. ಹಾಗಾಗಿ ಮಧ್ಯಾಹ್ನ ಮಾಡಿ ಕೊಡಾಕ ಬರುತ್ತೆ ಅಂತೇಳಿ ನಾನು ಬರಾಮ್ದಾಗ ಬಟಾಟಿ ಸ್ವಲ್ಪ ಟೊಮೊಟೊ ಏನಾದರೂ ಕಾಯಿಪಲ್ಯ ತೊಗೊಂಡು ಬರ್ರಿ, ಮತ್ತು ನೀವು ಬಂದು ಮತ್ತು ನಾನು ಹೋಗಿ ಕಾಯಿಪಲ್ಯ ತರೋ ತನಕ ಲೇಟ್ನೂ ಆಗುತ್ತೆ, ಮತ್ತು ನೀವು ಕೆಲ್ಸಕ್ಕೆ ಹೋಗೋದಿರುತ್ತಂತೆ, ಸ್ವಲ್ಪ ತೊಗೊಂಡು ಬರ್ರಿ, ಮತ್ತು ಬುಧವಾರ ತರಾಕೆ ಬರುತ್ತಂತ ಹೇಳಿದ್ದೆ. ಹಾಗಾಗಿ ಅವರು ಹೊರಗಡೆ ಹೋಗ್ಯಾರಿ. ನಿನ್ನೆ ಮಾಡಿದ್ದು ಕಡುಬು ಇನ್ನೂ ಇಷ್ಟ ಮಿಕ್ಕ್ಯಾವ ನೋಡ್ರಿ. ಹೊರಗಡೆನೇ ಇಟ್ಟಿದ್ದೆ, ಮತ್ತು ಹಾಲು ಹಾಕ್ತಾವ ಅಂತೇಳಿ ಫ್ರಿಜ್ನಾಗ ಎತ್ತಿ ಇಟ್ಟೆ. ಅಂದ್ರೆ ಮತ್ತೆ ಮಧ್ಯಾಹ್ನದ ಹಾಲು ಹಾಕೊಂಡು ತಿನ್ನಾಕ ಬರುತ್ತೆ ರೀ. ಹೊರಗಡೆ ಇಟ್ಬಿಟ್ರೆ ಹಾಳಾಗ್ಬಿಟ್ರೆ ಮತ್ತು ನನಗೂ <laughs> ಬೇಜಾರಾಗುತ್ತೆ, ಮಾಡಿದ ಅದನ್ನು ವೇಸ್ಟ್ ಮಾಡಕ್ಕೆ ಹೋಗ್ಬಾರ್ದಲ್ಲ. ಹಾಗಾಗಿ ಈಗಿದ್ರೆ ನಾನು ದೋಸೆ ಸಂಗಟ ಕೆಂಪು ಚಟ್ನಿ ಮಾಡ್ಬೇಕಂತ ಅದನ್ನೇ ನಿನ್ನೆ ರಾತ್ರಿನೇ ನಾನು ಬಿಸಿನೀರೊಳಗೆ ಮೆಣಸಿನ್ಕಾಯಿನ ನೆನೆಸಿಟ್ಟಿದ್ದೆ ರೀ. ಬೆಳಿಗ್ಗೆ ದೋಸೆ ಸಂಗಟ ಕೆಂಪು ಚಟ್ನಿ ಮಾಡೋಕೆ ಬರುತ್ತಂತ ಹೇಳಿ. ಅಂದರೆ ತನು ಭಾಳ ದಿವಸದಿಂದ ಕೇಳಾಕತ್ತಿದ್ಲು ಕೆಂಪು ಚಟ್ನಿ ಮಾಡಿರಿ ಮಮ್ಮಿ ಅಂತೇಳಿ. ಮಾಡೋಕನ ಆಗಿತ್ತಿಲ್ರಿ. ಅಂದರೆ ನೆನೆಸಿ ಮತ್ತೆ ಮಾಡ್ಬೇಕಂದ್ರೆ ಸ್ವಲ್ಪ ಟೈಮ್ನು ಜಾಸ್ತಿ ಹಿಡಿಯುತ್ತೆ, ಮತ್ತು ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿನೇ ಬೇಕಾಗ್ತಾವೆ ಅದಕ್ಕೆ. ಅಂದರೆ ಸುಲಿದ್ಬಿಟ್ಟು ಹಾಕಿ ಮಾಡಬೇಕು. ಬೆಳಗಿನ ಜಾವ ಅಂತೂ ಮಾಡೋಕೆ ಆಗಂಗಿಲ್ಲ ರೀ. ಮತ್ತು ಮಾಡಿ ಇಟ್ಟ ತಕ್ಷಣ ಎಲ್ಲದಕ್ಕೂ ಅದನ್ನೇ ಯೂಸ್ ಮಾಡಿಬಿಟ್ರೆ ಖಾಲಿ ಆಗ್ಬಿಡುತ್ತೆ. ಅಂದರೆ ಬೆಳ್ಳುಳ್ಳಿ ಶುಂಠಿ ಸ್ವಲ್ಪ ಜಾಸ್ತಿ ಹಾಕಿ ಮಾಡಿಬಿಟ್ರೆ ಟೇಸ್ಟ್ ಜಾಸ್ತಿ ಇರುತ್ತೆ. ಇವತ್ತು ಅದನ್ನೇ ಮಾಡೋಣ. ಮತ್ತು ಇನ್ನು ಬಟಾಟೆ ತಂದು ಪಲ್ಯ ಮಾಡೋದು ಲೇಟ್ ಆಗುತ್ತೆ. ಕೆಂಪು ಚಟ್ನಿ ಮತ್ತು ಸ್ವಲ್ಪ ಪುಟಾಣಿ ಚಟ್ನಿ ಮಾಡಿಬಿಟ್ರಾಯ್ತು ದೋಸೆ ಸಂಕಟ ಅಂತ. ಬೆಳಗ್ಗೆನೇ ಅಂದ್ರೆ ನಾನು ಏಳು ಗಂಟೆಕನ ಸ್ವಲ್ಪ ಬೆಳ್ಳುಳ್ಳಿ ಎಲ್ಲ ಬಿಡಿಸ್ಬಿಟ್ಟು ಬಿಸಿಲಿಗೆ ಇಟ್ಟಿದ್ದೀರಿ. ಅಂದರೆ ಇವು ಜವಾರಿ ಬೆಳ್ಳುಳ್ಳಿ ಅದಾವಲ್ಲ, ಸ್ವಲ್ಪ ಬಿಸಿಲಿಗಿಟ್ಟು ತಿಕ್ಕಿಬಿಟ್ರೆ ಮ್ಯಾಲಿನ ಸಪ್ಪೆ ಎಲ್ಲ ಹೋಗ್ಬಿಡ್ತಾವ್ರಿ. ಅಂದರೆ ಹೆಬ್ರೆಡ್ ಬೆಳ್ಳುಳ್ಳಿ ಅದನ್ನ ಕೈಲೆಲ್ಲ ಸುಲ್ಕೊಂತ ಕುಂದ್ರೋದಂದ್ರೆ ಜಾಸ್ತಿ ಟೈಮ್ ಹಿಡಿಯುತ್ತೆ. ನಾನು ಜವಾರಿ ಬೆಳ್ಳುಳ್ಳಿನೇ ತಂದಿರ್ತೀನಿ ರೀ. ಜಾಸ್ತಿ ಇವು ಸಿಗ್ಲಿಕ್ಕಂದ್ರೆ ಹೆಬ್ರೆಡ್ ಬೆಳ್ಳುಳ್ಳಿ ತಂದಿರ್ತೀನಿ. ಆದರೆ ನನಗೆ ಇಷ್ಟ ಜವಾರಿ ಬೆಳ್ಳುಳ್ಳಿನೇ. ಅಂದ್ರೆ ಸುಲ್ಯಾಕೆ ಈಜಿ ಆಗುತ್ತೆ ಮತ್ತು ಅದು ಫ್ಲೇವರು ಜಾಸ್ತಿ ಇರ್ತಾವ್ರಿ ಜವಾರಿ ಬೆಳ್ಳುಳ್ಳಿ, ಮತ್ತು ರೇಟ್ನೂ ಜಾಸ್ತಿ ಇರ್ತೈತಿ. ಅಂದ್ರೆ ಸುಲ್ಯಾಕ ಕಷ್ಟ ಅಂತ ಅನ್ಸಂಗಿಲ್ಲ ರೀ. ಈಗ ಬೆಳ್ಳುಳ್ಳಿನೂ ಸುಲ್ಕೊಂಬಂದು ಇಟ್ಟಿದ್ದೀನಿ. ಇನ್ನು ಸ್ವಲ್ಪ ಶುಂಠಿನೂ ಮ್ಯಾಲಿನ ಸೊಪ್ಪೆಲ್ಲ ತೆಗೆದು ಕಟ್ ಮಾಡಿ ಇಟ್ಟಿದ್ದೀನಿ ನೋಡಿರಿ. ಇದು ಚಟ್ನಿ ಮಾಡೋಕ್ಕಿಂತ ಬೆಳ್ಳುಳ್ಳಿ ಸುಲಿಯೋದು ಸ್ವಲ್ಪ ದೊಡ್ಡ ಕಷ್ಟದ ಕೆಲಸ ಆಗ್ಬಿಡುತ್ತೆ. ಅಂದರೆ ಒಂದು ದೊಡ್ಡ ಹಿಡಿಯಷ್ಟು ಬೆಳ್ಳುಳ್ಳಿನ ಸುಲಿದ್ಬಿಟ್ಟು ತೊಗೊಂಡಿದ್ದು ನೋಡಿರಿ. ಅಂದರೆ ಒಂದು ಹತ್ತು ಹದಿನೈದು ಗಡ್ಡಿಯಷ್ಟು ಬೆಳ್ಳುಳ್ಳಿ ಇದ್ದು ಅವನ್ನೆಲ್ಲ ಸಪ್ಪಿ ತೆಗೆದು ಮತ್ತು ಸ್ವಲ್ಪ ಶುಂಠಿನೂ ಸಪ್ಪಿ ತೆಗೆದು ಕಟ್ ಮಾಡಿಬಿಟ್ಟು ಮಿಕ್ಸರ್ ಜಾರಿಗೆ ಹಾಕಿ ಈ ರೀತಿ ತರಿ ತರಿಯಾಗಿ ಮಾಡಿಬಿಟ್ಟು ತೊಗೋಬೇಕಾಗುತ್ತೆ. ಅಂದರೆ ಚಾಪರ್ ಇದ್ದರೆ ಚಾಪರ್ ಒಳಗೆ ಹಾಕಿಬಿಟ್ಟು ಚಾಪ್ ಮಾಡ್ಕೋಬೋದು. ಅದು ಮಿಕ್ಸಿ ಒಳಗನ ಹಾಕಿಬಿಟ್ಟು ಸ್ವಲ್ಪ ಪಲ್ಸ್ ಮೋಡೊಳಗೆ ಮಿಕ್ಸ್ ಮಾಡ್ಕೊಂಬಿಟ್ರಾಯ್ತು. ಜಸ್ಟ್ ಒಂದು ಟೆನ್ ಸೆಕೆಂಡ್ ರೀ, ಅದು ರೆಡಿ ಆಗುತ್ತೆ.
ಈಗ ನಾನು ಒಂದು ಏಳರಿಂದ ಎಂಟು ಚಮಚದಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿ ಆದ ತಕ್ಷಣ ಇದೇನು ಶುಂಠಿ ಮತ್ತು ಬೆಳ್ಳುಳ್ಳಿ ಅದಕ್ಕೆ ಎಣ್ಣೆಗೆ ಹಾಕಿಬಿಟ್ಟು ಚಲೋತ್ನಾಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಆಲ್ರೆಡಿ ನಾನು ಎರಡು ಸಲ ಐತಿ ರೆಸಿಪಿನ ಶೇರ್ ಮಾಡ್ಕೊಳಕತ್ತು. ಅಕಸ್ಮಾತಾಗಿ ಯಾರಾದರೂ ನೋಡಿದ್ರೆ ಅಂದರೆ ಮತ್ತು ಪದೇ ಪದೇ ನೋಡೋಕೆ ಇಷ್ಟ ಇಲ್ಲ ಅಂದರೆ ನೀವು ಸ್ಕಿಪ್ ಮಾಡಿಬಿಟ್ಟು ನೋಡ್ಬೋದು. ಅಂದರೆ ಕೆಲವೊಬ್ಬರು ಕೇಳ್ತಿರ್ತಾರೆ, ಹಾಗಾಗಿ ಅಂದರೆ ಹೊಸದಾಗಿ ನೋಡೋರು ಮಾಡಾಕತ್ತಿದ್ದೆಲ್ಲ, ಹಾಗಾಗಿ ನಿಮ್ಮ ಸಂಗಟ ಶೇರ್ ಮಾಡ್ಕೊಂಡಿದ್ದು. ಅಂದರೆ ಸಿಂಪಲ್ಲಾಗಿರಿ. ಈಗಿದ್ರೆ ಅದು ಎಣ್ಣೆ ಒಳಗೆ ಹುರಿಯಾಕೆ ಇಟ್ಟಿದ್ದೀನಿ. ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಈ ಕಡೆ ಮೆಣಸಿನ್ಕಾಯಿ ನೆನ್ಸಾಕಿ ನೆನೆಸಿಟ್ಟಿದ್ದೆ ಅಲ್ರಿ, ಅದನ್ನೆಲ್ಲ ನೀರೆಲ್ಲ ತೆಗೆದ್ಬಿಟ್ಟು ಮಿಕ್ಸರ್ ಅದ ಮಿಕ್ಸರ್ ಜಾರಿಗೆ ಮೆಣಸಿನ್ಕಾಯಿ ನೆನೆಸಿಟ್ಟಿದ್ದು ಮತ್ತು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ರುಬ್ಬಿಬಿಟ್ಟು ತೊಗೋಬೇಕಾಗುತ್ತೆ ರೀ. ಅಂದರೆ ನೀರೆಲ್ಲ ಹಾಕಕ್ಕೆ ಹೋಗಬಾರ್ದು, ಹಂಗೆ ರುಬ್ಬಿ ತೊಗೋಬೇಕು. ಈಗ ಮಿಕ್ಸರ್ಗೆ ಹಾಕಿಬಿಟ್ಟು ಈ ರೀತಿ ರುಬ್ಬಿ ತೊಗೊಂಡಿದ್ದೀನಿ ರೀ. ಈ ಕಡೆ ಏನು ಎಣ್ಣೆ ಒಳಗೆ ಬೆಳ್ಳುಳ್ಳಿ ಮತ್ತು ಶುಂಠಿ ಹುರಿಯಾಕೆ ಇಟ್ಟಿದ್ದಿಲ್ಲ, ಅಂದ್ರೆ ಫ್ರೈ ಮಾಡೋಕೆ ಇಟ್ಟಿದ್ದೆ ಅಲ್ರಿ, ಈ ರೀತಿ ಫ್ರೈ ಆಗಿತ್ತು. ಮೆಣಸಿನ್ಕಾಯಿನೂ ಈ ರೀತಿ ರುಬ್ಬಿ ತೊಗೊಂಡಿದ್ದೀನಿ ನೋಡಿರಿ. ಆ್ಯಕ್ಚುಲಿ ಕುಟ್ಟು ಕಲ್ಲೊಳಗೆ ಕುಟ್ಬಿಟ್ಟು ಮಾಡಬೇಕು, ಇನ್ನೂ ಬೆಸ್ಟ್ ಆಗುತ್ತೆ ರೀ. ಅಂದ್ರೆ ಮೆಣಸಿನ್ಕಾಯಿ ಬೀಜ ಎಲ್ಲ ಸ್ವಲ್ಪ ಸಣ್ಣ ಆಗ್ಬಿಡ್ತಾವೆ, ಮಿಕ್ಸಿ ಒಳಗೆ ಹಾಕಿದಾಗ ಒಂದೊಂದು ಬೀಜ ಎಲ್ಲ ಇದ್ದಿರ್ತಾವೆ ರೀ. ಆದರೆ ರುಬ್ಬೋ ಕಲ್ಲೊಳಗೆ ಅಥವಾ ಅದು ಕುಟ್ಟು ಚಟ್ನಿ ಕಲ್ಲೊಳಗೆ ಕುಟ್ಬಿಟ್ಟು ಮಾಡಿಬಿಟ್ರಂತೂ ಇನ್ನೂ ಬೆಸ್ಟ್ ಆಗುತ್ತೆ ರೀ. ನಾನು ಭಾಳ ವರ್ಷದಿಂದ ಒಬ್ಬರ ಕಡೆಯಿಂದ ಕಲ್ತಿದ್ದು, ಅಂದ್ರೆ ಒಂದು ಹದಿನೈದು ವರ್ಷ ಆಯ್ತು ಅನ್ಸುತ್ತೆ. ತನು ಒಂದು ವರ್ಷ ಎರಡು ವರ್ಷನಕ್ಕಿದ್ಲು ಆವಾಗ ಕಲ್ತಿದ್ರಿ ಈ ರೆಸಿಪಿ. ಭಾಳ ಸಲ ಮಾಡಿದ್ದೀನಿ. ನಮ್ಮ ಮನೆಯೊಳಗಂತೂ ಜಾಸ್ತಿ ಇಷ್ಟಪಡ್ತಾರೆ. ಚಪಾತಿಗೆ ರೊಟ್ಟಿಗೆ ಮನ್ಯಾಗ ಪಲ್ಯ ಇಲ್ಲ ಅಂದ್ರೂ ಈ ರೀತಿ ಚಟ್ನಿ ಇದ್ಬಿಟ್ರಂತೂ ಮಸ್ತ್ ಆಗುತ್ತೆ ನೋಡ್ರಿ. ಆ ರುಬ್ಬಿರೋ ಮೆಣಸಿನ್ಕಾಯಿನ ಇದಕ್ಕೆ ಹಾಕ್ಬಿಟ್ಟು ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೋಬೇಕು. ಅಂದ್ರೆ ನಾನು ಭಾಳ ಸಲ ಅದು ಹಣ್ಣು ಮೆಣಸಿನ್ಕಾಯಿ ಸಿಗ್ತಾವ ಗೊತ್ತಂದ್ರೆ ಅದರಿಂದನೂ ಮಾಡ್ತೀನಿ. ಮತ್ತು ಹಣ್ಣು ಮೆಣಸಿನ್ಕಾಯಿ ಇರ್ಲಿಕ್ಕಂದ್ರೆ ಇದೇ ಮೆಣಸಿನ್ಕಾಯಿನ ಅಂದ್ರೆ ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡು ಬಿಸಿನೀರೊಳಗೆ ನೆನೆಸ್ಬಿಟ್ಟು ರುಬ್ಬಿಬಿಟ್ಟು ಮಾಡ್ಕೋಬೋದು. ಟೇಸ್ಟ್ ಮಸ್ತ್ ಇರುತ್ತೆ ರೀ. ಮತ್ತು ಒಂದು ತಿಂಗಳಾನ್ಗಟ್ಲೆ ಹೊರಗಡೆ ಇಟ್ಟು ತಿನ್ಬೋದು. ಇಲ್ಲ ನಾವು ಭಾಳ ದಿವಸ ಬೇಕಂದ್ರೆ ಫ್ರಿಜ್ ಒಳಗೆ ಒಂದು ಎರಡು ಮೂರು ತಿಂಗಳು ಆರಾಮ್ಸ್ರಿ ಇರುತ್ತೆ ರೀ. ಈಗ ನಾನು ಸ್ವಲ್ಪ ಅದಕ್ಕೆ ಬೆಲ್ಲ ಮತ್ತು ನಿಂಬೆಹಣ್ಣಿನ ರಸ ಹಾಕಾಕಂತೀನಿ ನೋಡಿರಿ. ಅಂದ್ರೆ ನಾವು ಆರು ತಿಂಗಳ ತನಕನೂ ಇಟ್ಕೋಬೋದು. ಎಣ್ಣೆ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಹಾಕಿದಾಗ ಅದು ಜಲ್ದಿ ಹಾಳಾಗಂಗಿಲ್ಲ ರೀ. ನಾನಿಲ್ಲಿ ಸ್ವಲ್ಪ ಎಣ್ಣೆ ಕಡಿಮೆನೇ ಬಳಸಿದ್ದು. ಮತ್ತು ಒಂದಿಷ್ಟು ನಿಂಬೆಹಣ್ಣು ಮತ್ತು ಬೆಲ್ಲ ಹಾಕಿದ್ದು, ಅಂದರೆ ಒಂದು ದೊಡ್ಡ ಸೈಜು ನಿಂಬೆಹಣ್ಣಿನ ರಸ ಹಾಕಿದ್ದು. ಮತ್ತು ಬೇಕಂದ್ರೆ ವೆನೆಗರ್ನು ಹಾಕ್ಬೋದು ರೀ, ಅದು ಭಾಳ ದಿವಸ ಹಾಳಾಗಂಗಿಲ್ಲ ವೆನೆಗರ್ ಹಾಕಿಬಿಟ್ರೂ. ನಾನು ಸಿಂಪಲಾಗಿ ಸ್ವಲ್ಪ ಕ್ವಾಂಟಿಟಿ ಒಳಗೆ ಮಾಡಿದ್ದೆಲ್ಲ, ಅದಕ್ಕಾಗಿ ನಿಂಬೆಹಣ್ಣು ಮತ್ತು ಸ್ವಲ್ಪ ಬೆಲ್ಲ ಹಾಕಿ ರೆಡಿ ಮಾಡ್ಕೊಂಡಿದ್ದು. ಈಗಿದ್ರೆ ಈ ಕಡೆ ಪುಟಾಣಿ ಚಟ್ನಿನೂ ಮಾಡಿ ಇಟ್ಟಿದ್ದೀನಿ ನೋಡಿರಿ. ಅದ ಮಿಕ್ಸರ್ ಜಾರ್ ಒಳಗೆ ಮಾಡಿದ್ದೆ, ಸ್ವಲ್ಪ ಕೆಂಪಾಗಿ ಬಂದೈತಿ ಚಟ್ನಿನೂ. ಈ ಕಡೆ ದೋಸೆ ಹಿಟ್ಟನ್ನು ರೆಡಿ ಮಾಡಿಕೊಂಡು ದೋಸೆ ಹಾಕಕ್ಕಂತೀನಿ ನೋಡಿರಿ. ಏನಕ್ಕ ಇಷ್ಟು ದಪ್ಪ ದೋಸೆ ಹಾಕಿಬಿಟ್ಟು ಹೆಂಗೆ ತಿಂತೀರಿ ಅಂತೇಳಿ ಕೇಳಕ್ಕೆ ಹೋಗ್ಬೇಡ್ರಿ. ಇದು ಫಸ್ಟಿಗೆ ಒಂದು ನಾಯಿಗನ ರೆಡಿ ಮಾಡಿಬಿಟ್ಟು ಹಾಕೋಣಂತ ಹಾಕಾಕಂತೀನಿ ನೋಡಿರಿ. ಅಂದರೆ ತೆಳ್ಳಗಾಗಿ ಮಾಡಿಬಿಟ್ರೆ ಅವಕ್ಕೂ ಸಣ್ಣ ಮರಿಗಳಿಗೆ ತಿನ್ನೋಕೆ ಆಗಂಗಿಲ್ಲಲ್ಲ, ಅಂದರೆ ಕಟಿ ಆಗ್ಬಿಡ್ತೈತೆ ಜಲ್ದಿ.
ಅದಕ್ಕಂತ ಸ್ವಲ್ಪ ದಿಪ್ಪಾಗೆ ಮಾಡಿಬಿಟ್ಟು ಹಾಕಿಬಿಟ್ರೆ ಅವಕ್ಕೂ ತಿನ್ನಾಕ ಈಜಿ ಆಗುತ್ತಂತ ಈ ರೀತಿ ಮಾಡ್ಕೊಳಕತ್ತಿದ್ದು. ಮತ್ತು ಹೊಟ್ಟಿನೂ ತುಂಬುತ್ರಿ, ತೆಳ್ಳಗಾಗಿ ಮಾಡಿಬಿಟ್ಟು ಹಾಕಿಬಿಟ್ರೆ ಒಂದೇ ದೋಸೆ ಅವಕ್ಕೆ ಹೊಟ್ಟೆ ತುಂಬಂಗಿಲ್ಲ ಅಂತ ನಾನು ರೊಟ್ಟಿ ಆಗಲಿ ಚಪಾತಿ ಆಗಲಿ ದೋಸೆ ಆಗಲಿ ಸ್ವಲ್ಪ ದಪ್ಪಗಿನೇ ಮಾಡಿಬಿಟ್ಟು ಹಾಕ್ತೀನಿ ರೀ, ಜಲ್ದಿ ಹೊಟ್ಟೆ ತುಂಬುತ್ತಂತೇಳಿ. ಆದ್ರೆ ಮನುಷ್ಯರಿಗೆ ಮಾತ್ರ ರೊಟ್ಟಿ ಚಪಾತಿ ದೋಸೆ ದಪ್ಪಗೆ ಮಾಡಿಕೊಟ್ರೆ ಇಷ್ಟನೇ ಪಡಂಗಿಲ್ಲ ರೀ, ತೆಳ್ಳಗೆ ಮಾಡಿಕೊಡು ಅಂತೇಳಿ ಕೇಳಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಅಂದ್ರೆ ನಮ್ಮ ಹಿಡ್ಕೊಂಡ ಅಷ್ಟೇ ರೀ. ಆದ್ರೆ ನನಗೆ ಮಾತ್ರ ಸ್ವಲ್ಪ ದಿಪ್ಪಾಗಿದ್ರೇ ದೋಸೆ ಇಷ್ಟ ಆಗುತ್ತೆ. ಆದ್ರೆ ನಮ್ಮ ಮನೆಯೊಳಗೆ ಎಲ್ಲರಿಗೆ ತೆಳ್ಳಗೆ ಕ್ರಿಸ್ಪಿಯಾಗೆ ಆಗಬೇಕು ದೋಸೆ ಆಗಲಿ ಮತ್ತು ರೊಟ್ಟಿ ಆಗಲಿ. ಅಂದರೆ ಸ್ವಲ್ಪ ತೆಳ್ಳಗಿದ್ರೇ ಇಷ್ಟಪಡ್ತಾರೆ, ದಿಪ್ಪಾಗಿ ಮಾಡಿಕೊಟ್ರೆ ಅಷ್ಟೊಂದು ಇಷ್ಟಪಡಂಗಿಲ್ಲ ರೀ. ಅವಾಗೆಲ್ಲ ಹಿಂದಿನ ಕಾಲದಾಗ ಹೇಳ್ತಿದ್ರು ದಪ್ಪ ರೊಟ್ಟಿ ತಿಂದ್ರೇ ಶಕ್ತಿ ಬರ್ತೈತೆ ಅಂತೇಳಿ. ಆದರೆ ಇತ್ತೀಚೆಗೆ ಬರೀ ಎಲ್ಲನೂ ತೆಳ್ಳಗೆ ಕೇಳ್ತಾರೆ, ದಪ್ಪಾಗಿ ರೊಟ್ಟಿ ಆಗಲಿ ಚಪಾತಿ ಆಗಲಿ ಮಾಡಿಕೊಟ್ರೆ ಅಷ್ಟೊಂದು ಇಷ್ಟನೇ ಪಡಂಗಿಲ್ಲ ರೀ. ಅವಾಗೆಲ್ಲ ದಿಪ್ಪ ದಿಪ್ಪ ರೊಟ್ಟಿ ಚಪಾತಿ ಮಾಡಿಕೊಡ್ತಿದ್ರು, ಹಾಲ್ದಾಗ ಕಲ್ಸ್ಕೊಂಡು ನಾಲ್ಕು ನಾಲ್ಕು ರೊಟ್ಟಿ ತಿಂತಿದ್ರು ಆವಾಗ. ಈಗಂತೂ ಒಂದೇ ರೊಟ್ಟಿ ಎರಡು ರೊಟ್ಟಿ ತಿನ್ನೋಟಿಗೆ ಒದ್ದಾಡ್ಬಿಡ್ತಾರೆ, ಅದು ತೆಳ್ಳಗೆ ರೊಟ್ಟಿ. ಹಂಗೆ ಐತಲ್ರಿ ಕಾಲ, ಹೆಂಗಿರುತ್ತೆ ಹಂಗೆ ಹೋಗ್ಬೇಕಾಗುತ್ತೆ. ಹಾಗಾರಿ ಈ ಕಡೆ ದೋಸೆ ಹಾಕಿದೀನಿ. ಇನ್ನು ನಾಯಿ ಬಂದ ಕೂಡಲೇ ಬರೀ ಹಾಲು ಕುಡಿಯಾಕನ ಓಡಾಡ್ತಾವ್ರಿ, ತಿನ್ನಾಕನ ಇಷ್ಟಪಡಂಗಿಲ್ಲ. ಅಂದ್ರೆ ತಾಯಿ ಬಂದ ತಕ್ಷಣ ಮರಿಗಳು ಹಂಗೆ ಅಲ್ರಿ, ಪಾಪ ಅದು ಸಂಕಟ ಪಡ್ತಾ ಇರ್ತೈತಿ ಕಂಟಿನ್ಯೂ ಬಂದ ಕೂಡಲೇ. ಅದಕ್ಕೆ ಕೂಡೇ ಗುಡ್ಸಂಗಿಲ್ಲ, ಹಾಲು ಕುಡಿಯಾಕ ಸ್ಟಾರ್ಟ್ ಮಾಡಿಬಿಡ್ತಾವು. ಈಗಿದ್ರೆ ನಾನು ನಮ್ಮ ಮನೆಯವ್ರು ಬಂದಿದ್ರೆ ಅವರಿಗೆ ದೋಸೆ ಹಾಕಿಕೊಡೋಣ ಅಂತ ಹಾಕಾಕಂತೀನಿ ನೋಡ್ರಿ. ಈ ರೀತಿ ತೆಳ್ಳಗೆ ಮಾಡಿಬಿಟ್ಟು ಕೆಂಪು ಚಟ್ನಿ ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಹಾಕಿ ಬೆನೆಸ್ಕೊಟ್ರೆ ಆಯಿತು, ಮಸ್ತ್ ಆಗುತ್ತೆ ನೋಡ್ರಿ. ಆ್ಯಕ್ಚುಲಿ ಬೆಣ್ಣೆ ಹಾಕಿಬಿಟ್ರಂತೂ ಮಸ್ತ್ ಇರುತ್ತೆ ರೀ ಟೇಸ್ಟ್. ಈ ರೀತಿ ಚಟ್ನಿ ಮಾಡಿಬಿಟ್ಟು ತಿಂಗಳಾನ್ಗಟ್ಲೆ ಯೂಸ್ ಮಾಡ್ಕೋಬೋದು. ಹಾಗಾದ್ರೆ ಎಲ್ಲರಿಗೆ ದೋಸೆ ಹಾಕಿಕೊಟ್ಟು ನಾನು ನಾಷ್ಟ ಮಾಡಿಬಿಟ್ಟು ನನ್ನ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಫ್ರಿಜ್ ಒಳಗೆ ಐಸ್ ಸಿಕ್ಕಾಪಟ್ಟೆ ಆಗ್ಬಿಟ್ಟಿತ್ತು, ಹಾಗಾಗಿ ಅದನ್ನ ಕ್ಲೀನ್ ಮಾಡೋಣಂತ ರಾತ್ರಿನೇ ಅದು ಫ್ರಿಜ್ ಒಳಗೆ ಒಂದು ಬಟನ್ ಬರುತ್ತೆ ರೀ, ಅದನ್ನ ಪ್ರೆಸ್ ಮಾಡಿಬಿಟ್ರೆ ಆಯಿತು, ಬೆಳಗ್ಗೆ ತನಕ ಎಲ್ಲ ಐಸ್ ಬಿದ್ದುಬಿಡುತ್ತೆ. ಇಲ್ಲ ಐಸ್ ಜಾಸ್ತಿ ಆಗೈತೆ ಅಂತ ನೀವು ಬಟನ್ ಬಂದ್ ಮಾಡಿಬಿಟ್ರೆ ಬೆಳಗ್ಗೆ ತನಕ ಅಡುಗೆ ಮನೆಯೆಲ್ಲ ನೀರು ಆಗ್ಬಿಡುತ್ತೆ ರೀ. ಹಾಗಾಗಿ ನಾವು ಫ್ರಿಜ್ ಒಳಗಿನ ಐಸ್ ತೆಗಿಬೇಕಾದ್ರೆ ಫ್ರಿಜ್ ಒಳಗೆ ಒಂದು ಬಟನ್ ಬರುತ್ತೆ ರೀ, ಅದನ್ನ ಪ್ರೆಸ್ ಮಾಡಿ ಬಿಡಬೇಕು. ಅಂದ್ರೆ ಅದು ಒಳಗಡೆ ಹೋಗುತ್ತಾ, ಆಮೇಲೆ ಅದು ಬೆಳಗ್ಗೆ ಎದ್ದ ಕೂಡಲೇ ಐಸ್ ಎಲ್ಲ ಬಿದ್ದಿರ್ತೈತೆ ರೀ, ತೆಗೆದ್ಬಿಟ್ಟು ಚೆಲ್ಲಾಕ್ ಬರುತ್ತೆ. ಇಲ್ಲಿ ಏನೈತಲ್ರಿ ಬಟನ್ನ ಫ್ರೆಶ್ ಮಾಡಿ ಬಿಟ್ಬಿಡಬೇಕು, ಬೆಳಗ್ಗೆ ತನಕ ಐಸ್ ಎಲ್ಲ ಬಿದ್ದು ಬಿಡ್ತೈತಿ. ಅಂದ್ರೆ ಉಚ್ಚುತ್ರಿ, ಹಂಗೆ ನಾವು ತೆಗ್ಯಾಕೆ ಹೋದ್ರೆ ಬರಂಗಿಲ್ಲ, ಅದು ಎಲ್ಲ ಅಂಟ್ಕೊಂಡಿರ್ತೈತಲ್ಲ. ಹಾಗಾಗಿ ಆ ಬಟನ್ ಪ್ರೆಸ್ ಮಾಡಿಬಿಟ್ರೆ ಆಯಿತು, ಬೆಳಗ್ಗೆ ತನಕ ಅದು ಬಿದ್ದಿರ್ತೈತಿ ಮತ್ತು ನೀರನ್ನು ಕೆಳಗಡೆ ಬರಂಗಿಲ್ಲ ರೀ. ಇಲ್ಲಾಂದ್ರೆ ನಾವು ಬಟನ್ ಬಂದ್ ಮಾಡಿಬಿಟ್ರೆ ಮನೆಯೆಲ್ಲ ನೀರಾಗ್ಬಿಟ್ಟು ಮತ್ತು ಅದನ್ನೊಂದು ಕ್ಲೀನ್ ಮಾಡೋದು ದೊಡ್ಡ ಕೆಲಸ ಆಗ್ಬಿಡುತ್ತೆ. ಈಗ ಫೈನಲಿ ಫ್ರಿಜ್ಜೆಲ್ಲ ಕ್ಲೀನ್ ಮಾಡಿಬಿಟ್ಟು ಒರೆಸಿ ಇಟ್ಟೆ ನೋಡ್ರಿ. ಅಂದ್ರೆ ಕಾಯಿಪಲ್ಯನೂ ಖಾಲಿ ಆಗಿತ್ತು ಮತ್ತು ಐಸ್ನೂ ತೆಗಿಬೇಕಾಗಿತ್ತು, ಹಾಗಾಗಿ ಎಲ್ಲ ಸ್ವಚ್ಛ ಮಾಡಿಬಿಟ್ಟು ನಮ್ಮ ಮನೆಯವರು ಕಾಯಿಪಲ್ಯ ತಂದಿದ್ದನ್ನು ಎತ್ತಿಡಾಕಂತೀನಿ ನೋಡ್ರಿ. ಏನೇನು ತಂದಾರಂತ ನಾನು ಇವಾಗ ನೋಡಾಕಂತೀನಿ. ನಾಷ್ಟ ಎಲ್ಲ ಮುಗೀತು, ಅವ್ರಿಗೆ ನಾಷ್ಟ ಹಾಕಿಕೊಟ್ಟು ಅವರು ನಾಷ್ಟ ಎಲ್ಲ ಮಾಡಿಬಿಟ್ಟು ಹೋದರು. ಇವಾಗ ನಿವಾಂತ ಇದ್ರಿ. ಆ್ಯಕ್ಚುಲಿ ನನ್ನ ಮಗಳಿಗೆ ಬಟಾಟಿ ಪಲ್ಯ ಬೇಕಾಗಿತ್ತು, ಈಗ ರೆಡಿ ಮಾಡಿದ್ದೀನಿ. ಎರಡು ದೋಸೆ ತಿನ್ನಂತೆ ಹಾಕಿ ಒತ್ತಾಯ ಮಾಡಿ ಕೊಟ್ಟಿದ್ದೀನಿ ರೀ. ಅಂದರೆ ಈಗ ಬಟಾಟಿ ಕುದಿಸಿ ಅದನ್ನ ಪಲ್ಯ ಮಾಡಿಬಿಟ್ಟು ಮತ್ತೆ ದೋಸೆ ಹಾಕಿ ಕೊಡೋ ತನಕ ಟೈಮ್ ಲೇಟ್ ಆಗುತ್ತಾ. ಆಲ್ರೆಡಿ ಟೈಮ್ ಹತ್ತುವರೆ ಆಗೈತ್ರಿ, ಲೇಟ್ ಆಗುತ್ತಾ. ಈಗ ನಾಷ್ಟ ಮಾಡು, ಮಧ್ಯಾಹ್ನ ಮಾಡಿಕೊಟ್ನಂತೆ ಹೇಳ್ಬಿಟ್ಟು ನಾಷ್ಟಕ್ಕೆ ಹಾಕಿ ಕೊಟ್ಟಿದ್ದೀನಿ ರೀ. ಅಂದ್ರೆ ಸಂಡೇ ಇದ್ದ ದಿವಸ ಮಕ್ಕಳಂತೂ ಫುಲ್ ಸೋಮಾರಿಗಳಾಗ್ಬಿಡ್ತಾರೆ, ಏಳಂಗೂ ಇಲ್ಲ ಜಲ್ದಿ, ಮತ್ತು ನಾಷ್ಟನೂ ಮಾಡಂಗಿಲ್ಲ, ಸುಮ್ಮನೆ ಎದ್ಬಿಟ್ಟು ಕುಂತ್ಬಿಡೋದು. ನಮಗೆ ಹೆಂಗೆ ಗೊತ್ತೇನ್ರಿ, ಪಟ್ ಹತ್ತಂತ ಎದ್ದು ಜಳಕ ಎಲ್ಲ ಮುಗಿಸಿ ನಾಷ್ಟ ಮಾಡಿಬಿಟ್ರೆ ನೀವಂತ ಆಗುತ್ತಾ. ಆದ್ರೆ ಮಕ್ಕಳು ಆ ಮಾತು ಕೇಳಂಗೆ ಇಲ್ರಿ, ಅವ್ರ ಮನ್ಸಿಗೆ ಏನು ಬರುತ್ತಲ್ಲ ಅದನ್ನೇ ಮಾಡ್ತಾರೋ. ಅಂದ್ರೆ ಸಂಡೇ ಒಂದು ದಿವಸ ನೀವಂತ ಇರ್ಬೇಕಂತ ಅವ್ರಿಗೆ ಅನ್ಸುತ್ತಾ. ಆದ್ರೆ ನಮ್ಮ ಮನೆಯೊಳಗೆ ನಮ್ಮ ಮನೆಯವ್ರಿಗೆ ಬೆಳಗ್ಗೆ ಎದ್ದ ಕೂಡಲೇ ಎಲ್ಲ ಪಟ್ ಪಟ್ ಕೆಲಸ ಮುಗಿಸಿ ನಾಷ್ಟ ಎಲ್ಲ ಮುಗಿಸ್ಬಿಡ್ಬೇಕು ಎಂಟೂವರೆ ಒಂಬತ್ತರಟ್ಟಿಗೆ ರೀ. ಆದರೆ ಇವತ್ತು ಹತ್ತು ಗಂಟೆ ಮೇಲೆ ನಾಷ್ಟ ಮಾಡ್ಯಾರ. ಅಂದ್ರೆ ಕಾಯಿಪಲ್ಯ ತಂದುಬಿಟ್ಟು ಅವ್ರದ್ದು ಸ್ವಲ್ಪ ಕೆಲಸ ಆಯ್ತಂತೇಳಿ ಮುಗಿಸ್ಕೊಂಡು ಬಂದುಬಿಟ್ಟು ಅವಾಗ ನಾಷ್ಟ ಮಾಡಿ ಅವರು ಕೆಲ್ಸಕ್ಕೆ ಹೋದರು. ತನಗೂ ಒತ್ತಾಯ ಮಾಡಿ ದೋಸೆ ಹಾಕಿ ಕೊಟ್ಟಿದ್ದೀನಿ ರೀ. ಇನ್ನಿದ್ರ ಕಾಯಿಪಲ್ಯ ಎಲ್ಲ ಎತ್ತಿಡಾಕಂತೀನಿ ನೋಡ್ರಿ. ಫಸ್ಟೆಲ್ಲ ಕಾಯಿಪಲ್ಯ ಅವರೇ ತರ್ತಿದ್ರು, ಅಂದ್ರೆ ತನು ಮನು ಸಣ್ಣವರಿದ್ದಾಗೆಲ್ಲ ಫಸ್ಟ್ ಕಾಯಿಪಲ್ಯ ಅವರೇ ತರ್ತಿದ್ರು, ಅಂದ್ರೆ ವಾರಕ್ಕೆ ಒಂದ್ಸಲ ರೀ. ಆದರೆ ಇತ್ತೀಚೆಗೆ ನಾನು ತರಾಕತ್ತಿದ್ದು, ಅವರಿಗೆ ಕೈ ಪ್ರಾಬ್ಲಮ್ ಆಗಿತ್ರಿ, ಅಂದರೆ ಏನೂ ಮಾಡೋಕ್ಕಾಗ್ತಿತ್ತಿಲ್ಲ ಭಾಳ ತಿಂಗ್ಳುಗಟ್ಲೆ. ಹಾಗಾಗಿ ಅವಾಗ ಹಿಡ್ಕೊಂಡು ನಾನು ಕಾಯಿಪಲ್ಯ ತರಾಕ ಸ್ಟಾರ್ಟ್ ಮಾಡಿದ್ದು. ನನಗೂ ಫಸ್ಟ್ ಟೈಮ್ ಕಾಯಿಪಲ್ಯಕ್ಕೆ ಹೋದಾಕಂತೂ ಭಯ ಆಗಕತ್ತಿತ್ತು, ಅಂದ್ರೆ ಯಾವ ರೀತಿ ಕೇಳೋದು, ಯಾವ ರೀತಿ ಅದನ್ನ ಆಯ್ಸೋದೆಲ್ಲ ಏನೂ ಗೊತ್ತಿದ್ದಿತ್ತಿಲ್ಲ ರೀ ಫಸ್ಟಿಗೆಲ್ಲ. ತನು ಮನು ಒಂದು ಎಂಟತ್ತು ವರ್ಷನವ್ರು ಇದ್ರು ಅನ್ಸುತ್ತೆ, ಅವಾಗ ಹಿಡ್ಕೊಂಡು ನಾನೇ ಕಾಯಿಪಲ್ಯ ತರಾಕತ್ತಿದ್ದು. ಇವಾಗೆಲ್ಲ ಮನೆ ದೂರ ಐತ್ಲ, ಹಾಗಾಗಿ ನನ್ನ ಕರ್ಕೊಂಡು ಹೋಗ್ತಾರೆ, ನೀನೇ ಏನು ಬೇಕು ತಗೋ ಅಂತೇಳಿ ನಾನು ತೊಗೊಂಡು ಬರ್ತೀನಿ ಅಷ್ಟೇ ರೀ. ಆದರೆ ಇಬ್ಬರು ಕೂಡಿ ಹೋಗ್ಬಿಟ್ರೆ ಬೆಸ್ಟ್ ಅಂತ ಅನ್ಸುತ್ತೆ. ನಮಗೂ ನಮ್ಗೆ ಏನು ಬೇಕಲ್ಲ ಅದನ್ನ ತರಾಕೆ ಬರುತ್ತೆ, ಮತ್ತು ಅವರು ಹೆಲ್ಪ್ ಮಾಡ್ತಾರೆ ಚೀಲ ಅದೆಲ್ಲ ತೊಗೊಳಕ್ಕೆ. ಇಬ್ಬರು ಹೋಗಿ ತಂದುಬಿಟ್ರೆ ಬೆಸ್ಟ್ ಆಗುತ್ತೆ ರೀ. ಅಂದರೆ ಬುಧವಾರ ದಿವಸ ಮತ್ತೆ ತರಾಕೆ ಬರುತ್ತೆ. ಈಗ ಸ್ವಲ್ಪ ತೊಗೊಂಡು ಬರಂತೆ ನಾನು ಹೇಳಿದ್ದೆ ರೀ, ಅಷ್ಟ ತಂದಿದ್ರು. ಫೈನಲಿ ಬಟಾಟೆ ಪಲ್ಯ ಮಾಡಿ ಕೊಟ್ಟೆ ನೋಡ್ರಿ ನನ್ನ ಮಗಳಿಗೆ. ಬಟಾಟೆ ಪಲ್ಯ ಮಾಡ್ಲಿಕ್ಕಂದ್ರೆ ದೋಸಾನೇ ಇಷ್ಟ ಆಗಂಗಿಲ್ಲ, ಮಾಡ್ರಿ ಮಮ್ಮಿ ಅಂತೇಳಿ ಕೇಳಕ್ಕೆ ಸ್ಟಾರ್ಟ್ ಮಾಡಿದ್ಲ. ಮತ್ತು ಬಟಾಟೆ ಕುದಿಸ್ಬಿಟ್ಟು ಪಲ್ಯನೂ ರೆಡಿ ಮಾಡಿ ದೋಸೆ ಹಾಕಿ ಕೊಡಾಕಂತೀನಿ ನೋಡ್ರಿ. ನಾನು ಮತ್ತು ತನು ದೋಸಾನು ತಿಂದ್ವಿ. ನಾನಿದ್ರ ನಿನ್ನೆ ಮಾಡಿದ ಕಡುಬು ಹಾಲು ಹಾಕ್ಕೊಂಡು ತಿಂದ್ಬಿಟ್ಟು ಮ್ಯಾಲೊಂದು ದೋಸೆ ತಿಂದು ಊಟ ಮುಗಿಸಿದ್ವಿ ರೀ. ಈಗ ಟೈಮ್ ನಾಲ್ಕು ಗಂಟೆ ಆಗೈತೆ ನೋಡ್ರಿ. ಮನೆ ಮೇಲೆ ಅದು ಸ್ಲ್ಯಾಬ ಸೋರ್ತೈತೆ ಅಂತೇಳಿ ಅದನ್ನ ವಾಟರ್ ಪ್ರೂಫ್ ಮಾಡ್ಸಾಕಂತಾರಿ. ಅಂದರೆ ಮ್ಯಾಲ ಒಬ್ರು ಅದಾರು ಮತ್ತು ಓನರ್ ಹೇಳ್ಯಾರಂತ ಅದನ್ನ ಮಾಡ್ಸಾಕತ್ತಾರು. ಆದ್ರೆ ಒಂದೆರಡು ಹುಡುಗರನ್ನ ತಂದು ಕೆಲ್ಸಕ್ಕೆ ಹಚ್ಚಾರಿ. ಅಂದ್ರೆ ಬೆಳಗ್ಗೆ ಒಂಬತ್ತುವರೆಗೆ ತಂದು ಹಚ್ಚಾರು. ಅವರು ಮ್ಯಾಲಿನವರು ಇಲ್ಲ ಮತ್ತು ಅವರ ಪೇರೆಂಟ್ಸ್ನು ಯಾರೂ ಬಂದಿಲ್ಲ ರೀ. ಬೆಳಗ್ಗೆ ಒಂಬತ್ತು ಗಂಟೆಗೆ ಬಂದಾರು. ಫುಲ್ ಹಶು ಆಗೈತೆ ಅಂತೇಳಿ ಹೇಳಾಕತ್ತಿದ್ರು. ಅಂದ್ರೆ ಅವ್ರ ಪೇರೆಂಟ್ಸಿಗೆ ಫೋನ್ ಹಚ್ಬಿಟ್ಟು, ಅವ್ರ ಅಪ್ಪ ಫೋನ್ ಹಚ್ಬಿಟ್ಟು ಹಶು ಆಗೈತಿ ಪಪ್ಪ ಮತ್ತು ಬರ್ರಿ ಅಂತ ಹೇಳಿದ ಕೂಡಲೇ, ಇಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡೆ ಬರ್ರಿ ಅಂತೇಳಿ ಅವರು ಹೇಳಿದ್ರು. ಅಂದ್ರೆ ನನ್ನ ಫೋನ್ ತೊಗೊಂಡ್ಬಿಟ್ಟನೆ ಕಾಲ್ ಮಾಡಿದರು. ಮತ್ತು ಅದನ್ನ ಕೇಳಿಬಿಟ್ಟು ನನಗೂ ಬೇಜಾರು ಅನ್ನಿಸ್ತು. ಮತ್ತು ಶರ್ಬತ್ ಮಾಡಿಕೊಡ್ತಾರೆ, ನಿಂಬೆಹಣ್ಣಿನ ಶರ್ಬತ್ತು. ಆದರೂ ನನಗೇನೋ ಸಮಾಧಾನ ಅಂತ ಅನ್ನಿಸ್ಲಿಲ್ಲ. ಮತ್ತು ಅನ್ನಕ್ಕೆ ಇಟ್ಟಿದ್ದೆ ರೀ. ಅನ್ನ ಮತ್ತು ಚಟ್ನಿ ಉಪ್ಪಿನಕಾಯಿ ಹಾಕಿ ಕೊಟ್ರೆ ಆಯಿತು. ಅಂದರೆ ನಮ್ಮದೆಲ್ಲ ಊಟ ಮುಗ್ದಿತ್ತು, ಊಟ ಮುಗಿ ಮಾಡೋರು ಯಾರೂ ಇದ್ದಿದ್ದಿಲ್ಲ. ಹಾಗಾಗಿ ಮತ್ತಿನ್ನು ಚಪಾತಿ ಪಲ್ಯ ಎಲ್ಲ ಮಾಡೋಕೆ ಲೇಟ್ ಆಗುತ್ತಲ್ರಿ. ಹಾಗಾಗಿ ಅನ್ನಕ್ಕೆ ಇಟ್ಬಿಟ್ಟು ಚಟ್ನಿ ಮತ್ತು ಉಪ್ಪಿನಕಾಯಿ ಹಾಕಿ ಕೊಟ್ರೆ ಆಯಿತು ಉಣ್ತಾರಂತ ಅದನ್ನ ಅನ್ನನೂ ರೆಡಿ ಮಾಡಿದೆ ರೀ.
ಒಂದು ಇಪ್ಪತ್ತು ನಿಮಿಷ ಒಳಗೆ ಅನ್ನನೂ ರೆಡಿಯಾಗಿ ವಿಷಲ್ನು ಬಿಟ್ಟಿತ್ತು. ಈಗ ಹಾಕಿ ಕೊಡಾಕಂತೀನಿ ನೋಡ್ರಿ. ಅಂದ್ರೆ ನನಗಂತೂ ಯಾರೇ ಹಸಿವಾಗೈತೆ ಅಂತ ಅಂದ್ಬಿಟ್ರೆ ಮನ್ಸಿಗೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಅಂದ್ರೆ ಮನುಷ್ಯಾಗ ಮೇನ್ ಆಗಿ ಬೇಕಾಗಿದ್ದಂದ್ರೆ ಊಟನಲ್ರಿ. ಹೊಟ್ಟೆ ತುಂಬ ಊಟ ನೆಮ್ಮದಿ ಅಷ್ಟು ಇದ್ಬಿಟ್ರೆ ಜೀವನ ಹೆಂಗೋ ಕಳೆದು ಹೋಗುತ್ತೆ. ಅಂದ್ರೆ ನಾವು ಮತ್ತೊಬ್ರಿಗೆ ಹೆಲ್ಪ್ ಮಾಡಿದ್ರೆ ನಮ್ಗೆ ಯಾವುದೋ ಒಂದು ರೂಪ ಒಳಗೆ ದೇವ್ರು ಹೆಲ್ಪ್ ಮಾಡ್ತಾ ಅಂತ ನಾನು ಅನ್ಕೊಂಬಿಡೋದು ಅಷ್ಟೇ ರೀ. ಅಂದ್ರೆ ನಮ್ಮ ಶಕ್ತಿ ಅನುಸಾರ ನಾನು ಕೊಟ್ಟಿದ್ದಷ್ಟು, ನಾನೇನು ದೊಡ್ಡ ಗ್ರೇಟ್ ಕೆಲಸ ಮಾಡಿನಂತ ಹೇಳಾಕತ್ತಿಲ್ಲ. ಅದಕ್ಕೆ ಅವ್ರನ್ನು ತೋರ್ಸಕ್ಕೆ ಹೋಗ್ಲಿಲ್ಲ ನಾನು. ಯಾಕಂದ್ರೆ ಸುಮ್ಮನೆ ಅವ್ರಿಗೆ ನೋಡಿದ್ರು ಮತ್ತು ನಮ್ಮ ವಿಡಿಯೋ ನೋಡಿದ್ರಂದ್ರೆ ಸುಮ್ಮನೆ ಅವ್ರಿಗೆ ಮುಜುಗರ ಅನಿಸ್ಬಾರ್ದು ಅಂತೇಳಿ ನಾನು ಅವ್ರನ್ನ ತೋರ್ಸಕ್ಕೆ ಹೋಗಲಿಲ್ಲ. ಈಗಿದ್ರೆ ಅವರಿಗೆ ಊಟ ಎಲ್ಲ ಕೊಟ್ಬಿಟ್ಟು ಊಟ ಮಾಡಿಬಿಟ್ಟು thanks ರೀ ಆಂಟಿ ಅಂತ ಹೇಳಾಕತ್ತಿದ್ರು. ಖುಷಿ ಆಗುತ್ತಲ್ರಿ. ಯಾವುದೇ ಒಂದು ಜೀವಿಗಾಗಲಿ ಮನುಷ್ಯರಿಗಾಗಲಿ ಅವ್ರ ಮುಖದೊಳಗೆ ಅವ್ರ ಮನ್ಸಿಗೆ ಖುಷಿ ಪಡಿಸೋದು ನಮ್ಮ ಕರ್ತವ್ಯ ಅಷ್ಟೇ ರೀ. ದೇವ್ರ ಭೂಮಿ ಮೇಲೆ ಹುಟ್ಸ್ಯಾನಂದ್ರೆ ಅಷ್ಟಾದ್ರೂ ಒಳ್ಳೆ ಕೆಲಸ ಮಾಡ್ಬೇಕಂತೇಳಿ ನನಗೆ ಅನ್ಸುತ್ತೆ. ನನಗನ್ಸಿದ್ದನ್ನ ನಾನು ಮಾಡಿದ್ದಷ್ಟೆ. ಈಗಿದ್ರೆ ಬೆಳಿಗ್ಗೆನೇ ಅದು ಫ್ರಿಜ್ ಸ್ವಚ್ಛ ಮಾಡಿದ್ನಲ್ರಿ, ಕಿತಾಪತಿ ಕೆಲಸ ಮಾಡಿದ್ದೀನಿ. ಅದ್ರೊಳಗಿನ ಲೈಟ ಹೋಗ್ಬಿಟ್ಟೈತಿ. ಅಂದ್ರೆ ಫ್ರಿಜ್ಜ ಚಾಲೂ ಐತಿ ಮತ್ತು ಅದು ಲೈಟ ಹತ್ತಲಾಗೈತ್ರಿ. ಅಂದರೆ ಫ್ರಿಜ್ಜ ಓಪನ್ ಮಾಡಿದ ತಕ್ಷಣ ಲೈಟ್ ಹತ್ತುತ್ತಲ್ರಿ, ಅದನ್ನ ಹತ್ತಲಾಗಿತ್ತು. ನಮ್ಮ ಮನೆಯವ್ರಿಗೆ ಹೇಳ್ದೆ, ನಮ್ಮ ಮನೆಯವರು ಅದು ಬಲ್ಪ್ ಹೋಗಿರ್ಬೇಕಂತೇಳಿ ಮತ್ತೆ ತೆಗೆದ್ಬಿಟ್ಟು ನೋಡ್ರು, ಹೋಗೈತೆ ನೋಡಿ ಬಲ್ಪ್ ಅಂತ ಹೇಳಿದ್ರು. ಅದನ್ನ ತೆಗೆದ್ಬಿಟ್ಟು ಬೇರೆ ತಂದು ಹಾಕ್ನಂತ ತೆಗೆದ್ರು. ಈಗಿದ್ರೆ ನನ್ನ ಮಗಳದು ಮತ್ತು ನಮ್ಮ ಮನೆಯವ್ರದ್ದು ಏನು ಕೆಲಸ ನೋಡ್ರಿ. ಇಷ್ಟೊಕ್ಕನ ಚಪಾತಿ ಮತ್ತು ಒಂದು ಬುಟ್ಟಿ ಪಲ್ಯ ಮಾಡಿ ಇಟ್ಟಿದ್ದೀನಿ. ಈಗ ತನು ಮತ್ತು ನಮ್ಮ ಮನೆಯವ್ರು ಹೋಗಿ ಎಗ್ ತಂದುಬಿಟ್ಟು ಇನ್ನು ಬುರ್ಜಿ ಮಾಡಿಕೊಂಡು ತಿನ್ನೋರಂತ. ಬ್ಯಾಡ ಅಂತಂದ್ರೂ ಕೇಳೇ ಇಲ್ಲ. ನಾನಿಲ್ಲಿ ಮುಕ್ನಿಕಾಳು ಪಲ್ಯ ಮತ್ತು ಚಪಾತಿ ಮಾಡಿದ್ದೆ. ಬ್ಯಾಡ ಅಂತಂದ್ರೂ ಕೇಳಿಲ್ಲ, ಮತ್ತು ತಂದ್ಬಿಟ್ಟು ರೆಡಿ ಮಾಡ್ಕೊಳಕತ್ತಾರು. ಮತ್ತು ಅವ್ರಿಗೆ ಇಷ್ಟ ಆಗಿದ್ದು ಅಷ್ಟು ಬ್ಯಾಡ ಅಂತೇಳಿ ಬಿಡಿಸೋದ್ನು ಸರಿ ಅನ್ಸಂಗಿಲ್ಲಲ್ರಿ. ಮತ್ತು ಇದ್ರೂ ಕೆಟ್ಟದಾಗಿ ಕಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ ಪ್ಲೀಸ್. ಅಂದ್ರೆ ಎಗ್ ತಿಂತೀರಿ ಮತ್ತು ನೀವು ಲಿಂಗಾಯತ್ರಿದ್ದೀರಿ, ವಿಭೂತಿ ಹಚ್ಕೋತೀರಿ ಅಂತೇಳಿ ಆಲ್ಮೋಸ್ಟ್ ಎಲ್ಲರೂ ತಿಂತಾರೋ, ತಿನ್ನಬಾರ್ದು ಅಂತೇಳಿ ನಾನು ಯಾರಿಗೆ ಹೇಳಂಗಿಲ್ಲ. ಅವ್ರಿಗೆ ಇಷ್ಟ ಐತಿ, ಅವರು ತಿಂತಾರಂತೇಳಿ ನಾನು ಸುಮ್ಮನೆ ಆಗ್ತೀನಿ ಅಷ್ಟೇ ರೀ. ನಮ್ಮ ಮನೆಯೊಳಗೂ ಅಷ್ಟೇ ರೀ. ನನ್ನ ಮಗಳಿಗೆ ಮತ್ತು ನಮ್ಮ ಮನೆಯವ್ರಿಗೆ ಎಗ್ ಜಾಸ್ತಿ ಇಷ್ಟ ಆಗುತ್ತೆ. ನಾನು ಭಾಳ ತಿಂಗಳಿಂದ ಮಾಡೋಕೆ ಹೋಗಿದ್ದಿಲ್ಲ. ಅಂದ್ರೆ ಒಂದ್ಸಲ ಮಾಡಿದಾಗ ಬೇರೆ ರೀತಿ ಬ್ಯಾಡ್ ಕಮೆಂಟ್ಸ್ ಎಲ್ಲ ಹಾಕಿದ್ರು. ಹಾಗಾಗಿ ಬ್ಯಾಡ ಅಂತೇಳಿ ಬಿಟ್ಟಿದ್ದು. ಅಂದ್ರೆ ನಾನು ಮಾಡೋಕೆ ಹೋಗ್ತಿದ್ದಿಲ್ಲ, ಬ್ಯಾಡ ಅಂತೇಳಿ ಬೈತಾ ಇದ್ದೆ. ಇವತ್ತು ಫೈನಲಿ ಎಷ್ಟು ದಿವಸ ಆಯ್ತು ಇದನ್ನೇ ಹೇಳಾಕತ್ರಿ, ಹಬ್ಬ ಅದು ಆಯಿತು ಇದು ಆಯಿತು ಅಂತೇಳಿ. ಮತ್ತೆ ಇನ್ನು ದೀಪಾವಳಿ ಆದಮೇಲೆ ಕಾರ್ತಿಕ ಮಾಸ ಸ್ಟಾರ್ಟ್ ಆಗುತ್ತಾ, ಮತ್ತು ಅವಾಗೂ ನೀವು ಮಾಡಿಗುಡ್ಸಂಗಿಲ್ಲ, ಇವತ್ತು ನಾವು ತಂದುಬಿಟ್ಟು ಮಾಡ್ತೀವಂತ ಅಂದು ತನು ಮತ್ತು ನಮ್ಮ ಮನೆಯವರು ತಂದು ಅದನ್ನ ರೆಡಿ ಮಾಡಾಕಂತಾರ ನೋಡ್ರಿ. ಅಂದರೆ ಕೆಲವೊಬ್ರು ಅಂತಾರು ಏ ತಿನ್ನಬಾರ್ದು ಹಂಗೆ ಹಿಂಗೆ ಅಂತೇಳಿ. ಏನು ಹೇಳ್ಬೇಕಂದು ಗೊತ್ತಾಗಂಗಿಲ್ಲ ರೀ. ದಯವಿಟ್ಟು ಯಾರು ಬ್ಯಾಡ್ ಕಮೆಂಟ್ ಅಂತೂ ಹಾಕಕ್ಕೆ ಹೋಗ್ಬೇಡ್ರಿ. ಇಷ್ಟ ಇದ್ರೆ ನೋಡ್ರಿ, ಒಲ್ಲಾದ್ರೆ ಬಿಡ್ರಿ, ಅಷ್ಟೇ ಹೇಳೋದು ನಾನು.
ಅಂದ್ರೆ ಮಕ್ಳಿಗೆ ಏನು ಖುಷಿ ಐತಿ ಮತ್ತು ಮನೆಯವ್ರಿಗೆ ಏನು ಖುಷಿ ಐತಿ ಅಂತೇಳಿ ಅವರಿಗೆ ಏನು ಇಷ್ಟ ಅಲ್ಲ ಅವರು ಊಟ ಮಾಡ್ತಾರೆ ಅಷ್ಟೇ ರೀ. ಅಂದ್ರೆ ಹೊರಗಡೆ ಹೋಗಿ ಎಲ್ಲರೂ ಆಲ್ಮೋಸ್ಟ್ ತಿಂತಾರೆ, ಆದರೆ ಹೆಣ್ಮಕ್ಳಿಗೆ ಗೊತ್ತಿರಲ್ಲ. ಆದರೆ ನಮ್ಮ ಮನ್ಯಾಗ ಜಾಸ್ತಿ ಹೊರಗಡೆ ಹೋಗಿ ತಿನ್ನಂಗಿಲ್ಲ, ಹಾಗಾಗಿ ಮನೆಯೊಳಗೆ ಮಾಡ್ಕೊಂಡು ತಿಂತೀನಿ ಅಂತಾರೆ, ತಿನ್ನಲಕ್ಕಂತ ನಾನು ಸುಮ್ಮನೆ ಆದೆ ರೀ. ನಾನಿದ್ರೆ ಚಪಾತಿ ಎಲ್ಲ ಮಾಡಿ ಮುಗಿಸಿದ್ದೆ. ಫಸ್ಟಿಗೆ ನಾಯಿ ಮರಿಗಳಿಗೆ ಅಷ್ಟು ಚಪಾತಿ ಹಾಕಿಬಿಟ್ರೈತೆ ಅಂತ ಹಾಕಾಕಂತೀನಿ ನೋಡ್ರಿ. ನನಗೇನೋ ಒಂಥರ ಖುಷಿ ಈ ರೀತಿ ಅವನ್ನ ತಿನ್ಸೋದಂದ್ರೆ. ಅಂದ್ರೆ ಸಣ್ಣ ಸಣ್ಣ ಜೀವಿಗಳಂದ್ರೆ ಮನುಷ್ಯರಿಗೆ ಜಾಸ್ತಿ ಇಷ್ಟ ಆಗುತ್ತಲ್ರಿ. ಗುಬ್ಬಚ್ಚಿಗೆ ಬೆಳಗ್ಗೆ ಎದ್ದ ಕೂಡಲೇ ಸಂಜೆ ಮಟನೂ ಕಾಳು ಖಾಲಿ ಆದಂಗೆ ಹಾಕ್ತಾನೆ ಇರ್ತೀನಿ. ಮತ್ತು ಪ್ರಾಣಿಗಳು ಅಷ್ಟೇ ರೀ. ನಮ್ಮ ಮನೆ ಹತ್ರ ಯಾವುದೇ ಪ್ರಾಣಿ ಆಗಲಿ ಜೀವಿ ಆಗಲಿ ಬಂದರೆ ಊಟಕ್ಕೆ ಹಾಕಿಬಿಟ್ರೆ ನಮಗೊಂಥರ ಖುಷಿ ಅನ್ಸುತ್ತಂತ ಅಷ್ಟೇ ಮಾಡೋದು ಅಷ್ಟೇ ರೀ. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಇದು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ, ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತು ಹೊಸ ವ್ಲಾಗ್ ಜೊತೆಗೆ ಸಿಗ್ತೀವಿ ರೀ.